ನೀರಿನ ದರ ನಿಗದಿಪಡಿಸಿರುವುದು ವೈಜ್ಞಾನಿಕವಾಗಿದೆ ಎಂದು ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರು ಮಾಜಿ ಸಚಿವರಾದ ರಾಜುಗೌಡ ಅವರಿಗೆ ಸುದ್ದಿಗೋಷ್ಠಿ ಮೂಲಕ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ನಗರಸಭೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತೀರ್ಮಾನ ಮಾಡಲಾಗಿದೆ. ಯಾರೋ ನಾಲ್ಕು ಜನ ಸಭೆ ಸೇರಿ ತೆಗೆದುಕೊಂಡ ನಿರ್ಧಾರವಲ್ಲ. ಮಾಜಿ ಸಚಿವರು ಗೃಹ ಪೀಡಿತರಾಗಿ ರಾಜಕೀಯ ದೂರಾಲೋಚನೆಯಿಂದ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ನೀರಿನ ದರವು ಯಾರ ಖಾತೆಗೂ ಜಮವಾಗುವುದಿಲ್ಲ, ಅದು ನೇರವಾಗಿ ನಗರಸಭೆಯ ಖಾತೆಗೆ ಜಮವಾಗುತ್ತದೆ. ಮಾಜಿ ಸಚಿವರು ನಿಗಮ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಮೂರು ಬಾರಿ ಶಾಸಕರಾಗಿ ಒಂದು ಬಾರಿ ಸಚಿವರಾದವರು. ಅವರಿಗೆ ಕನಿಷ್ಠ ಜ್ಞಾನದಿಂದ ಮಾತನಾಡಬೇಕು. ಜನರಿಗೆ ಮಾಹಿತಿ ನೀಡುವ ನೆಪದಲ್ಲಿ ತಮ್ಮ ಬೆಳೆಯನ್ನ ಬೇಯಿಸಿಕೊಳ್ಳಬಾರದು. ಪ್ರಸ್ತುತ ನಿಗಮದಿಂದ ನೀಡಿರುವ ಬಿಲ್ಲನ್ನ ಒಂದೇ ಬಾರಿಗೆ ಪಾವತಿಸುವಂತೆ ಹೇಳಿಲ್ಲ. ಜನರಿಗೆ ತಮ್ಮ ಅನುಕೂಲವಾಗುವಷ್ಟು ಭರಿಸಲು ತಿಳಿಸಿದೆ. ಈಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳು ಬರುತ್ತಿವೆ. ಅದಕ್ಕಾಗಿ ಈಗ ಇವರಿಗೆ ಜನಗಳ ಚಿಂತೆ ಕಾಡುತ್ತಿದೆ. ಸುರಪುರ ಮತಕ್ಷೇತ್ರದ ಜನರು ಪ್ರಜ್ಞಾವಂತರಿದ್ದಾರೆ, ಅವರಿಗೆ ಯಾಮಾರಿಸಲು ಸಾಧ್ಯವಿಲ್ಲ. ನಾನು ನಮ್ಮ ತಂದೆಯವರಾದ ರಾಜ ವೆಂಕಟಪ್ಪ ನಾಯಕ ಅವರ ಮಾರ್ಗದಲ್ಲೇ ನಡೆಯುತ್ತಿದ್ದೇನೆ. ಸುರಪುರ ಜನಕ್ಕೆ ಯಾವತ್ತೂ ಮೋಸ ಮಾಡುವುದಿಲ್ಲ ಎಂದು ಕಳೆದ ದಿನಗಳ ಹಿಂದೆ ಮಾಜಿ ಸಚಿವರು ಕೊಟ್ಟಿರುವ ಹೇಳಿಕೆಗೆ ಇಂದು ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರು ತಿರುಗೇಟು ನೀಡಿದ್ದಾರೆ.
ತಗೊಂಡಿದ್ದ ಡಿಸಿಷನ್ ಅಲ್ಲ. ಆಮೇಲೆ ಅದ್ರ ಜೊತೆಗೆ ಅವ್ರು ಅವ್ರು ಕೊಟ್ಟಿರೋಂಥ ಡಾಕ್ಯುಮೆಂಟ್ಸ್ ಪ್ರಕಾರ ಎಂಟು ಸಾವಿರದಿಂದ ಹದಿನೈದು ಸಾವಿರ ಲೀಟರ್ ಏನಾದರೂ ಯೂಸ್ ಮಾಡಿದರೆ ಸಾವಿರ ಒಂದು ಸಾವಿರಕ್ಕೆ ಒಂಬತ್ತು ರೂಪಾಯಿ ಅಂತ ಹೇಳ್ಬಿಟ್ಟು, ಆಮೇಲೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಏನಾದರೂ ನೀರು ಯೂಸ್ ಮಾಡಿದರೆ ಒಂದು ಸಾವಿರಕ್ಕೆ ಹನ್ನೊಂದು ರೂಪಾಯಿ ಅಂತ ಈ ರೀತಿ ಡಾಕ್ಯುಮೆಂಟೇಶನ್ ಅಲ್ಲೇ ಅದ. ಮಾಜಿ ಸಚಿವರು ಎಷ್ಟು ಸರಿ, ಮೂರು ಸರಿ ಇಲ್ಲ ನಾಲ್ಕು ಸರಿ, ಮೂರು ಸರಿ ಶಾಸಕರಾದ್ಮೇಲೆ ಅವ್ರಿಗೆ ಕನಿಷ್ಠ ನಾಲೆಜ್ ಇರ್ಬೇಕು. ತಮ್ಮ ರಾಜಕೀಯ ಬೆಳೆ ಬೆಳೆಸೋದಕ್ಕೋಸ್ಕರ ಜನರ ದಾರಿ ತಪ್ಪಿಸ್ಬಾರ್ದು. ಯಾಕಂದ್ರೆ ನಾವು ಪ್ರಾಮಾಣಿಕ ಪ್ರಯತ್ನ ನಂದಾದ, ನಾನು ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕರು ಶಾಸಕರಾಗಿದ್ರು, ಅವ್ರು ಇಲ್ಲದೆ ಇರೋ ಟೈಮಿಗೆ ಅವ್ರ ಹೆಸರು ತೊಗೊಂಬರ್ಬೇಕಂತ ಹೇಳ್ಬಿಟ್ಟು ನಾನು ಕೆಲಸ ಮಾಡಕತ್ತೀನಿ. ಆಮೇಲೆ ನಾನು ಹದಿನೈದು ವರ್ಷದಿಂದ ಈ ತಾಲೂಕಲ್ಲಿ ನಾನು ಎಲ್ಲೋ ಇದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಬಂದು ನಾನು ಚುನಾವಣೆಗೆ ನಿಂತಿದ್ದಲ್ಲ. ನಾನು ನನ್ನ ಇಂಜಿನಿಯರಿಂಗ್ ಪದವಿ ಮುಗಿದ್ಮೇಲೆ ಇಲ್ಲಿ ತಾಲೂಕಿಗೆ ಬಂದ್ಬಿಟ್ಟು ನಮ್ಮ ಜನರ ಸೇವೆ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ. ಆಮೇಲೆ ಜನರ ತೀರ್ಪಿಗೆ ಕ್ವಶನ್ ಮಾಡ್ಯಾರ ಮಾಜಿ ಸಚಿವರು.
ಭಾವುಕರಾಗಿ ಮತದಾನ ಹಾಕ್ಯಾರ ಅಂತ ಹೇಳಿದ್ರೆ ನನಗೇನು ಅನ್ಸದ, ಭಾವುಕ ಯಾವ ರೀತಿ ಆಗ್ಯಾರ ಅಂತ ಹೇಳಿದ್ರೆ, ಅವ್ರ ಜೊತೆ ನಾ ಹದಿನೈದು ವರ್ಷದಿಂದ ನಮ್ಮ ತಂದೆಯವ್ರ ಜೊತೆ ಇದ್ದು ಶಾಸಕನ ಮಗನಾಗಿ ಅಲ್ಲ, ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ನಾನು ಸುರಪುರನ ಜನತೆ ಜೊತೆ ಮಿಂಗಲ್ ಆಗಿನಂತ ಆ ಒಂದು ಭಾವುಕದಿಂದ ಹಾಕಿರ್ಬೋದು. ಜನರಿಗೆ ಕ್ವಶನ್ ಮಾಡ್ತಾರ ಅಂತ ಹೇಳಿದ್ರೆ ಜನರು ಮೂರ್ ಸರಿವರೆಗೆ ಹಾಕ್ಸ್ಕೊಂಡ್ ಬಂದಾರ, ನೋಡ್ಕೊಂಡ್ ಬಂದಿನಿ. ಅವರು ತಮ್ಮನ್ನ ತಾವೇ ಕ್ವಶನ್ ಮಾಡ್ಕೋಬೇಕು. ಯಾವ ಒಂದು ಸರಿ ಆದ್ರೂನು ಸ್ವಂತ ಬಲದಿಂದ ಆರ್ಸ್ಯಾರ ಅಂತ ಆರ್ಸ್ಕೊಂಡ್ ಬಂದಾರ ಅಂತ ಹೇಳ್ಬಿಟ್ಟು ತಾವು ತಮ್ಮನ್ನೇ ಕ್ವಶನ್ ಮಾಡ್ಕೋಬೇಕು. ನಾನು ನಾನಾಗ್ಲಿ ಜನರು ಹೇಳೋದ್ ಬೇಕಾಗಿಲ್ಲ. ಜನರು ಮತದಾನ ನೀಡ್ಯಾರ, ಅವ್ರು ಏನೇನ್ ಮಾಡಕತ್ತಾರ ಅವ್ರಿಗೂ ಗೊತ್ತದ. ಸುಮ್ನೆ ಜನರನ್ನ ದಾರಿ ತಪ್ಪಂತ ಕೆಲಸ ಮಾಡಬಾರ್ದು. ಡಾಕ್ಯುಮೆಂಟೇಶನ್ ಇಲ್ಲದೆ ಇದನ್ನ ಡಿಸಿಷನ್ ತಗೊಂಡಿಲ್ಲ. ಎಲ್ಲ ಡಾಕ್ಯುಮೆಂಟೇಶನ್ ಇಟ್ಕೊಂಡು ಅವ್ರ ಅಧಿಕಾರಿಗಳು ಮೀಟಿಂಗ್ ಅಲ್ಲಿ ತಗೊಂಡ್ಬಂದಾಗ ಡಾಕ್ಯುಮೆಂಟೇಶನ್ ನೋಡಿದ್ಮೇಲೆ ಎಲ್ಲಾ ಸದಸ್ಯರು ಸಮ್ಮುಖದಲ್ಲಿ ಇದು ಡಿಸಿಷನ್ ತಗೊಂಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ ತಮಗೆ.
ಇಲ್ಲ, ಆರು ತಿಂಗಳಲ್ಲೇ ಆರು ತಿಂಗಳಲ್ಲಿ ಎರಡು ಸಲ ಉತ್ತರ ಕೊಡಿ ಸರ್. ಯಾವನು ಎಕ್ಸ್ಪೀರಿಯನ್ಸ್ ಇದ್ದವರು ಈ ಟೈಪ್ ಮಾಡಬಾರ್ದು.
ಆಮೇಲೆ ಇದು ಯಾವುದು Karnal lift irrigation board pass ಆಗ್ಯದ್ರಿ, ಅದರಿಂದ ಹಲವಾರು ರೈತರಿಗೆ ಅನುಕೂಲ ಆಗ್ತದ.
ಹೌದು ಸರ್.
ಆಮೇಲೆ ಸಬ್ಸ್ಟೇಷನ್ಗಳು ಕನ್ನಳ್ಳಿ,
ಸರ್, ಮನೆ ಹಾಕೊಂಡಿವ್ರಿ. ಹಾಂ, ಕರ್ನಾಟಕ ಎಷ್ಟು ಹಳ್ಳಿಗಳು ಸರ್ ನೀರು ಹಾಕೋ ಸರ್? ಎಷ್ಟು ಟೋಟಲ್? ಹಾಂ ಸರ್.
ಕೆಳಗಿನಪಟ್ಟಿ ಏನಿದಲ್ಲ ಕರ್ನಾಟಕ ಸುತ್ತಮುತ್ತ ಇರೋಂಥ ಇದು ಸುಮಾರು ಐವತ್ತೆಂಟು ಕೋಟಿ, ಇದು ಐವತ್ತರಿಂದ ಅರವತ್ತು ಅರವತ್ತು ಕೋಟಿ ವೆಚ್ಚದ್ದು ಪ್ರಾಜೆಕ್ಟ್ ಆದ್ರಿ.
ಹಾಂ ಸರ್, ಸರ್ ಸರ್ ಹಾಂ ಸರ್.
ಸರ್ಕಾರ ಭರಿಸು ಭರಿಸುವಂತಹ ಅವಶ್ಯಕತೆ ಇಲ್ಲ, ಮೇಂಟೆನೆನ್ಸ್ಗೆ ಹಣ ಕೊಡುವಂತದ್ದಿಲ್ಲ. ಏನಾರ ಗೆದ್ದಿದ್ರೆ ಜನರಿಗೆ ಐದು ವರ್ಷ ನೀರನ್ನು ಉಚಿತವಾಗಿ ಕುಡಿಯಲು ಪೂರೈಸ್ತಿದ್ದೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನೀವೇನ್ ಹೇಳ್ತೀರ ಹಾಗಾದ್ರೆ?
ನಾವು ಅವರು ಮನಾರು ಬೇಡಿಕೆಗಳು ಏನಂತಾರ ನಿಮಗೂ ಗೊತ್ತು, ನಾ ಹೇಳೋದ್ ಬೇಕಾಗಿಲ್ಲ. ಯಾವ್ದಾವ್ದೋ ಬೇಡಿಕೆಗಳು ಏನೇನೋ ಹೇಳ್ಯಾರ, ನಾನು ಅದನ್ನ ಕೊಡ್ತೀನಿ ಇದನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮನಾರು ಏನೇನೋ ಹೇಳ್ಯಾರ. ಎಷ್ಟೋ ಬೇಡಿಕೆಗಳು ಬಿಜೆಪಿ ಸರ್ಕಾರನೇ ತಮ್ಮ ಪ್ರಣಾಳಿಕೆದಲ್ಲಿ ಏನೇನೋ ಬೇಡಿಕೆಗಳು ಹೇಳ್ಯಾರ, ಮಾಡ್ಯಾರ. ಇಲ್ಲಿ ತನಕ ನಾವ್ ಏನ್ ಹೇಳಿವಿ ಅದನ್ನ ಮಾಡಿವಿ. ಅವ್ರು ಯಾವ ಯಾವ್ದಾದ್ರು ಕೆಲಸಗಳು ಯಾವತ್ತಾದ್ರೂ ಬಂದಾಗ ನಾವು ಯಾವ್ದು ಮಾತಿನ ಪ್ರಕಾರ ಯಾವತ್ತಿದ್ರು ನಮ್ಮ ತಂದೆಯವರು ಅದೇ ರೀತಿ ಯಾರ, ನಾನು ಸಹಿತ ಅದೇ ರೀತಿನಿ, ನಮ್ಮ ಸರ್ಕಾರದವರು ಅದೇ ರೀತಿ ಯಾರ. ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾಗ ಪ್ರಣಾಳಿಕೆ ಎಷ್ಟು ಹೇಳಿದ್ರು ಎಲ್ಲಾನು ಫುಲ್ಫಿಲ್ ಮಾಡಿದ್ರು. ಇಲ್ಲದೆ ಇದ್ದಾಗ ಸುಮ್ಮನೆ ನಾನ್ ಬಂದಿದ್ರೆ ಈ ಈ ರೀತಿ ಮಾಡ್ತಿದ್ದೆ, ಆ ರೀತಿ ಮಾಡ್ತಿದ್ದೆ ಅಂತ ಇದು ಸರ್ಕಾರದ ಮಟ್ಟಿಗೆ ಮಟ್ಟಿಗೆ ಡಿಸೈಡ್ ಆಗ್ಬೇಕಾಗ್ತದೆ. ಅದನ್ನ ಬಡವರಿಗೆ ಏನಾದ್ರು ಅದನ್ನ ಸೌಲಭ್ಯನ ಮಾಡ್ತಕ್ಕಂಥ ಆಗ್ತಿತ್ತಂದ್ರೆ ನಾನು ಸರ್ಕಾರದ ಮಟ್ಟಿಗೆ ಫೈಟ್ ಸಹಿತ ಮಾಡ್ತೀನಿ ಇದನ್ನ.
ಸರ್, ಅವ್ರು ಏನ್ ಹೇಳ್ತಾರೆ?
ಆಗಿತ್ತಂದ್ರೆ ಸ್ಯಾಂಡ್ ಬದಲು ಡಸ್ಟ್ ಹಾಕಿ ಮಾಡಿದಾರೆ ಅದನ್ನ. ಅವ್ರಿಗೆ ನಾನು ಆವತ್ತಿನ ದಿವಸದಲ್ಲಿ ನನಗೂ ನಾಲೆಜ್ ಬಂದ ಮೇಲೆ ಅದನ್ನ ಪರಿಶೀಲನೆ ನಮ್ಮ ತಂದೆಯವ್ರ ಗಮನಕ್ಕೆ ತಗೊಂಬಂದೆ. ಅವಾಗ ಎಲ್ಲಿದ್ರು ಇದನ್ನೆಲ್ಲ ಮಾತಾಡೋರು? ಅವಾಗ ಎಲ್ಲಿದ್ರು? ಸುರ್ಪುರ್ಗೆ ನೀರು ಸರಬರಾಜು ಆಗ್ಬೇಕಾಗಿದ್ರೆ ನಮ್ಮ ತಂದೆಯವ್ರು ಇಲ್ಲದೆ ಇದ್ದಿದ್ರೆ ಅದು ಡಸ್ಟ್ ಆಗಿ ಇಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಕಡೆ ಬಿದ್ದೋಗಿರ್ತಿತ್ತು. ತಾವು ತಾವು ತಮ್ಗೆ ತಾವೇ ಕ್ವಶನ್ ಕೇಳ್ಕೋಬೇಕಾಗಿತ್ತು. ಇಂಥ ದೊಡ್ಡ ಪ್ರಾಜೆಕ್ಟ್ ನ ಹಾಳು ಮಾಡ್ತಾ ಇದ್ರು ಅವತ್ತಿನ ದಿವಸ ಡಸ್ಟ್ ಆಗಿತ್ತು ಅಂತ ಹೇಳಿ ಡಸ್ಟ್ ಹಾಕಿ ಮಾಡಿದ್ರೆ ನಿಮ್ಗೆ ಗೊತ್ತಿದ್ದೇನಾ ಇಲ್ಲ?
ಹೌದು ಸರ್,
ಡಸ್ಟ್ ಹಾಕಿ ಮಾಡ್ಬೇಕಾ ಮಾಡ್ಬಾರ್ದಾ?
ಆಗ್ಬೇಕು ಸರ್.
ಸಚಿವರಾಗ್ಯಾರ, ಮತ್ತೆ ಅದನ್ನ ಆ ಕೆಲಸ ಆ ರೀತಿ ಆದಾಗ ಏನ್ ಮಾಡ್ಬೇಕಾಗಿತ್ತು? ಅವ್ರ ಅಧಿಕಾರ ಇತ್ತು, ಡಸ್ಟ್ ಹಾಕಿದ್ದು ಏನ ವಾಟರ್ ಟ್ಯಾಂಕ್ ಅನ್ನ ಬೀಳಿಸ್ ಕಟ್ಬೇಕಾಗಿತ್ತು, ಯಾಕೆ ಕಟ್ಟಿಲ್ಲ?
ಸರ್, ಡಸ್ಟ್ ಡಸ್ಟ್ ಅಂದ್ರೆ ಏನ್ ಎಂ ಸ್ಯಾಂಡ ಸರ್ ಅಥವಾ ಯಾವ?
ಆದ್ಮೇಲೆ ಅಧಿಕಾರಿಗಳಿಗೆ ಮಾತಾಡಿ ನಮ್ಮ ತಂದೆಯವ್ರ ಗಮನಕ್ಕೆ ತಗೊಂಬಂದೆ. ಅದಾದ್ಮೇಲೆ ಇನ್ಸ್ಪೆಕ್ಷನ್ ಹೋಗಿದ್ರು ಅವರು. ಚರ್ಚೆ ಆಗ್ಯದಲ್ರಿ ಅಲ್ಲಿ, ಚರ್ಚೆ ಆಗ್ಯದ. ಅದು ಬೋರ್ಡಲ್ಲಿ ಇರೋಂಥ ಇದನ್ನೇ ಆಧಾರಗಳನ್ನು ಇಟ್ಕೊಂಡೇ ನಾವು ಡಿಸಿಷನ್ ತಗೊಂಡಿರೋದಲ್ಲ.
ಸರ್, ಈಗ ಬಂದು ಹೇಳಿದಂತಹ ಜೆ ಇ ಅಂತವರು, ನಾನು ಆ ಮಂಡಳಿ ಅಧ್ಯಕ್ಷನಾದಾಗ ಮುನ್ನೂರ ಮೂವತ್ತೊಂಬತ್ತು ಜನ ನನ್ನ ಅಂಡರ್ ಅಲ್ಲಿ ವರ್ಕ್ ಮಾಡಿದ್ದಾರೆ, ನಾನು ಮನಸ್ಸು ಮಾಡಿದ್ರೆ ಒಂದೇ ಕ್ಷಣದಲ್ಲೇ ಅವರನ್ನು ಸಸ್ಪೆಂಡ್ ಮಾಡಿಸಬಲ್ಲೆ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಅವರ ಮಾತನ್ನು ಕೇಳಿ ನೀವು ಹೇಗೆ ಡಿಸಿಷನ್ ತಗೊಂಡಿದ್ರೆ?
ಮಾಡಿಸ್ಲಲ್ಲ
ಹಾಗಾದ್ರೆ ಅವ್ರು ಹೇಳೋದೇನಂದ್ರೆ ಸರ್, ನನ್ನ ಅಂಡರಲ್ಲಿ ಆ ಬೋರ್ಡಿನ ಅಧ್ಯಕ್ಷನಾದಾಗ ಮುನ್ನೂರ ಮೂವತ್ತು
ಯಾವುದು ಅಧಿಕಾರಿ ಜನಪ್ರತಿನಿಧಿಗಳು ಇಬ್ರು ಸೇರಿ ತಗೊಂಡಂತ ಡಿಸಿಷನ್ ಅದು. ಜಿ ಬಿ ಮೀಟಿಂಗ್ ಅಲ್ಲಿ ಮಾಡ್ತಕ್ಕಂಥ ಡಿಸಿಷನ್ ಯಾರು ಅಲ್ಲಗಡ್ಸಕ್ ಬರೋದಿಲ್ಲ.
ಅವ್ರು ಹೇಳ ಸರ್, ವಾಟರ್ ಬೋರ್ಡ್ನ
ಅದನ್ನೇ ಅದನ್ನೇ ಅವರು ನೋಡಿ, ಅವ್ರ ಅಧ್ಯಕ್ಷರಾಗಿದ್ದಾಗ ಅವರೇ ತಗೋಬೋದಾಗಿತ್ತಲ್ಲ ಡಿಸಿಷನ್, ಅವಾಗೆ ತಗೋಬೋದಾಗಿತ್ತಲ್ಲ. ಬಡವರಿಗೋಸ್ಕರ ನೀವು ಕೇಳಿದ್ರಲ್ಲ ಬಿ ಪಿ ಎಲ್ ಹೋಲ್ಡರ್ಸ್ಗೆಲ್ಲ ಮಾಡಂಗಿತ್ತಂದ್ರೆ ಅವಾಗಲೇ ಮಾಡ್ಬೋದಿತ್ತಲ್ಲ,
ಪ್ರಾಜೆಕ್ಟ್ ಮಾಡೋಕೆ ಎರಡು ವರ್ಷ ಐದು ತಿಂಗಳು ನಡೀತು ಸರ್.
ಅವಾಗೆ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ?
ನನಗೆ ಅಧಿಕಾರ ಬಂದಿದ್ರೆ ನಾನು ತೋರಿಸ್ಬಿಟ್ಟಿರ್ತಾರೆ ಸರ್ ಅವರು.
ಆಮೇಲೆ ಇನ್ನೊಂದು ಮಾತು, ಇಲ್ಲ ನೋಡ್ರಿ, ಇನ್ನೊಂದು ಮಾತು ಹೇಳ್ತೀನಿ.
ಕ್ಷೇತ್ರ ಉತ್ಕೊಂಡು ಇದು ರೇಟ್ ಅದ ಹಿಂಗಾಗಿ ನೀರು ಪ್ಲೇಸ್ ನೋಡ್ಕೊಂಡೆ.
ಹೌದು.
ಸರ್, ನಾನು ಜರ್ನಲಿಸ್ಟ್ ವಾಯ್ಸ್ ಮತ್ತು ಪಬ್ಲಿಕೇಶನ್ ಜಿಲ್ಲಾ ವರದಿಗಾರ ಸರ್. ನಮ್ದು ಇಲ್ಲಿ ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಯೂನಿಯನ್ ಸಂಘಟನೆ ಅಂತ ಒಂದು ಇನ್ನೊಂದು ಸರ್ ಅದರ ಮತ್ತು ನಮ್ಮ ಒಂದು ಸಂಘಟನೆ ಒಂದು ಹದಿನೈದು ಜನ ಪತ್ರಕರ್ತರ ಸರ್.
ಹ್ಮ್
ನಮ್ಮದು ಸಭೆಗಳಾಗಲಿ, ಯಾವುದೇ ಇನ್ನಿತರ ಪ್ರೆಸ್ ಮೀಟ್ಗಳಾಗಲಿ ಸರ್, ಸ್ವಲ್ಪ ಇಲ್ಲಿ ಯಾರು ತಮ್ಮ ಇಂಟಿಮೇಷನ್ ಮಾಡತಕ್ಕಂಥ ಕಮ್ಯುನಿಕೇಷನ್ ಮಾಡಿದ್ರೆ ನಾವೆಲ್ಲರೂ ಕೂಡ ಆಗಮಿಸ್ತೀವಿ ಸರ್ ತಮ್ಮ ಸಭೆಗೆ.
ಆಯ್ತಾಯ್ತು
ಸ್ವಲ್ಪ ಯಾರಾದರೂ ಇದ್ದರೆ ನಿಮ್ಮ ಕಡೆ ಸ್ವಲ್ಪ ಹೇಳಿ ಸರ್ ದಯವಿಟ್ಟು.
ಆಯ್ತು.
ನಮ್ಗೆ ಲೆಟರ್ ಪಡ ಹಾಕಿ ಸರ್.
ಏನು ಸಂಘದ ಇದ್ರಲ್ಲಿ?
ಸಂಘದ ಲೆಟರ್ ಹದಿನೈದು ಜನ ಪತ್ರಕರ್ತರು ಸರ್ ನಾವು.
ಹಾ ಹಾ
ಅಂದ್ರೆ ಆ ಸಂಘಟನೆ ತಾಲೂಕು ಅಧ್ಯಕ್ಷ ನಾವು ಸರ್.
ಹ್ಮ್
ಸ್ವಲ್ಪ ಎಲ್ಲರಿಗೆ ಇಂಟಿಮೇಷನ್ ಮಾಡಿದ್ರೆ ತಮ್ಮ ಸಭೆಗೆ ನಾವು ಬರ್ತೀವಿ ಸರ್.
ಆಯ್ತಾಯ್ತು.
ಜಿಲ್ಲೆನ ಕವರ್ ಮಾಡ್ತೀವಿ ಮತ್ತು ನಿಮ್ಮ ತಾಲೂಕಲ್ಲಿ ಕೂಡ ನಾವು.
ತಮಗೂ ಸಹಿತ ಎಲ್ಲ ಗೊತ್ತು. ಅದೇ ನೀರು ಸರಬರಾಜು ಏನು ಮಾಡಿದ್ಮೇಲೆ ರ್ಯಾಂಡಮ್ ಚೆಕ್ ಏನಂತಾರೆ, ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ರ್ಯಾಂಡಮ್ ಚೆಕ್ ಒಂದು ಪ್ರತಿ ಡಿಪಾರ್ಟ್ಮೆಂಟಿಂದ ಹತ್ತತ್ತು ಮನೆಗಳು ತಗೊಂಡು ಚೆಕ್ ಮಾಡಿದಾಗ ವರ್ಷದ್ದೇನು ಇಪ್ಪತ್ತು ತಿಂಗಳದ್ದು ಹದಿಮೂರು ಸಾವಿರ, ನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ ಈ ರೀತಿ ಮಿನಿಮಮ್ ಬಂದದಿಲ್ಲ ಅಂತಲ್ಲ, ಮೇಜರ್ ಬಹಳಷ್ಟು ಮನೆಗಳಲ್ಲಿ ಈ ರೀತಿ ಇದ್ದಿದ್ದಕ್ಕಾಗಿ ನಮ್ಮ ವಾಟರ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ಒಂದು ಮೀಟಿಂಗ್ ಮೀಟಿಂಗಲ್ಲಿ ಅವರು ವರದಿ ಸಲ್ಲಿಸಿದ್ರು. ಇಷ್ಟಿಷ್ಟ ಆಗ್ತದ, ಆಮೇಲೆ ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳಿಗೆ ಇಷ್ಟಿಷ್ಟ ಆಗ್ಯದ ಅಂತೇಳಿ ವರದಿ ಸಲ್ಲಿಸಿದ್ರು. ಅದ್ರ ಪ್ರಕಾರ ನೋಡಕ್ ಹೋದ್ರೆ ಇಪ್ಪತ್ತು ತಿಂಗಳು ಅಂತ ಬಂದಾಗ ನಾನು ಒಬ್ಬನೇ ಇದು ಡಿಸಿಷನ್ ತಗೊಂಡಿದ್ದಲ್ಲ. ಇದು ಮಾಜಿ ಶಾಸಕರು, ಸಚಿವರು ತಮ್ಮ ರಾಜಕೀಯ ಬೆಳೆ ಬೆಳೆಸೋದಕ್ಕೋಸ್ಕರ ಏನೇನೋ ಡಿಕ್ಲೇರ್ ಮಾಡ್ಯಾರ. ನಾನು ಒಬ್ಬನೇ ತಗೊಂಡಿದ್ದಲ್ಲ, ಅದು ಬಾಡಿ ಬಾಡಿ ಇತ್ತು. ನಮ್ಮ ಆಡಳಿತ ಪಕ್ಷ ಸದಸ್ಯ ಸದಸ್ಯರ ಜೊತೆಗೆ ವಿರೋಧ ಪಕ್ಷದ ಸದಸ್ಯರು ಅವರು ಸಹಿತ ಇದ್ರು. ಅವತ್ತಿನ ದಿವಸ ಎಲ್ಲರ ಒಮ್ಮತ ಪಡೆದು ಜನರಿಗೆ ಹೊರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಅಧಿಕಾರಿಗಳು ಏನಂತ ಹೇಳಿದ್ರು ಅಂದ್ರೆ ಇಪ್ಪತ್ತು ತಿಂಗಳು ಅಂತ ಹೇಳಿದ್ರು. ಅದಕ್ಕೆ ನಾನೇನ್ ಹೇಳಿದೆ, ಹದಿನೈದು ತಿಂಗಳಾದ್ರೆ
ಐದು ತಿಂಗಳ ಅದು ಲೆಸ್ ಮಾಡ್ತೈತೆ, ಹದಿನೈದು ತಿಂಗಳು ಕೊಡಿ ಅಂತ ನಾವು ಆ ಪಂಚಾಯತ್ ಅವ್ರನ್ನ ಅಂದೇವೆ.
ಹದಿನೈದು ತಿಂಗಳಾದ್ರೆ ಇದಾಗ್ತದೆ ಅಂತ ಹೇಳ್ಬಿಟ್ಟು.